ಸಿಲಿಕಾನ್ ಸಿಟಿ ಮಂದಿಗೆ ಓಡಾಡಲು ಭಯ ಶುರುವಾಗಿದೆ. ತಲೆ ಮೇಲೆ ಮೆಟ್ರೋ ಎಂಬ ತೂಗುಗತ್ತಿ ನೇತಾಡುತ್ತಿದ್ದು ಜೀವ ಕೈಯಲ್ಲಿ ಹಿಡಿದು ಓಡಾಡುವ ಪರಿಸ್ಥಿತಿ ಪಾಪ ಜನರದ್ದು. ಮೆಟ್ರೋ ಕಾಮಗಾರಿಯಿಂದ ಯಾವಾಗ ಏನು ಅನಾಹುತ ಆಗಿಬಿಡುತ್ತೋ ಅನ್ನೋ ಭಯಾನೇ ಜಾಸ್ತಿ ಆಗಿಬಿಟ್ಟಿದೆ. ಅದರಲ್ಲೂ ಇಲ್ಲೊಂದು ಜಾಗದಲ್ಲಿ ಯಾವ ಕ್ಷಣದಲ್ಲಿ ಕಬ್ಬಿಣದ ಸರಳುಗಳು ಬೀಳುತ್ತೆ ಅನ್ನೋ ಫಿಯರ್ನಲ್ಲೇ ಸಿಲಿಕಾನ್ ಸಿಟಿ ಮಂದಿ ಓಡಾಡೋ ಹಾಗಾಗಿದೆ. ಅದ್ಯಾವ ಜಾಗ ಹೇಳ್ತೀವಿ ನೋಡಿ.
ಸವಾರರ ತಲೆ ಮೇಲೆ ಅಪಾಯದ ತೂಗುಗತ್ತಿ. ಮೆಟ್ರೋ ನಿರ್ಲಕ್ಷ್ಯ, ಸ್ಥಳೀಯರು ಕೆಂಡಾಮಂಡಲ. ಬಿರುಸಿನಿಂದ ಸಾಗುತ್ತಿರುವ ಮೆಟ್ರೋ ಕಾಮಗಾರಿ, ವೇಗವಾಗಿ ಸಾಗುತ್ತಿರುವ ವಾಹನಗಳು, ತಲೆಯ ಮೇಲೆ ತೂಗುತ್ತಿರುವ ಮೆಟ್ರೋ ವಯಾಡಕ್ಟ್ಗಳು, ಯಾವಾಗ ಬೀಳುತ್ತೋ ಅಂತ ಭಯದಲ್ಲಿರುವ ಜನ, ಎರಡು ಕಡೆಯಲ್ಲಿ ರೋಪ್ ಮೇಲೆ ನಿಂತಿರುವ ಬೃಹತ್ ಗಾತ್ರದ ವಯಾಡಕ್ಟ್, ಇದೆಲ್ಲ ಕಂಡು ಬಂದಿದ್ದು ಬಾಬೂಸಾಪಾಳ್ಯದ ಮೆಟ್ರೋ ಕಾಮಗಾರಿ ಸ್ಥಳದಲ್ಲಿ. ಹೌದು, ಕಳೆದ ಒಂದು ತಿಂಗಳ ಹಿಂದೆ ಮೆಟ್ರೋ ಕಾಮಗಾರಿಯ ವಯಾಡಕ್ಟ್ ಒಂದು ಆಟೋ ಮೇಲೆ ಬಿದ್ದು ಆಟೋ ಚಾಲಕ ಮೃತಪಟ್ಟಿದ್ದ. ಆದ್ರೆ ಇಷ್ಟೆಲ್ಲ ಆದ್ರೂ ಕೂಡ ನಮ್ಮ ಮೆಟ್ರೋ ಎಚ್ಚೆತ್ತುಕೊಂಡಿಲ್ಲ, ಬೇಕಾಬಿಟ್ಟಿಯಾಗಿ ಕಾಮಗಾರಿ ನಡೆಸುತ್ತಿದೆ. ಕೆಆರ್ಪುರಂನಿಂದ ಹೆಣ್ಣೂರು ಕಡೆಗೆ ಹೋಗುವ ರಸ್ತೆಯಲ್ಲಿ ಮೆಟ್ರೋ ಕಾಮಗಾರಿ ಬಿರುಸಿನಿಂದ ಸಾಗುತ್ತಿದೆ. ಆದ್ರೆ ಆ ಕಾಮಗಾರಿ ಜನರ ಪಾಲಿಗೆ ಡೆಡ್ಲಿ ಡೇಂಜರ್ ಆಗಿದೆ. ಬೃಹದಾಕಾರದ ವಯಾಡಕ್ಟ್ ಅಳವಡಿಕೆ ಮೇಲೆ ನಮ್ಮ ಮೆಟ್ರೋ ಸುರಕ್ಷತೆ ಮರೆತಿರೋದು ಜನರಲ್ಲಿ ಆತಂಕವನ್ನ ಸೃಷ್ಟಿಸಿದೆ.
ಮಳೆಗಾಲ, ಗಾಳಿ ಬೇರೆ ಜಾಸ್ತಿ ಇರುತ್ತೆ. ನಾವಂತೂ ಡೈಲಿ ಇಲ್ಲೇ ಓಡಾಡ್ತೀವಿ. ಎರಡು ಟೈಮ್, ಬೆಳಗ್ಗೆ ಮಾರ್ನಿಂಗ್ ಮತ್ತು ಈವ್ನಿಂಗ್. ನಾವು 3 ಗಂಟೆಗೆ ಬರ್ಬೇಕಾದ್ರೆ ತುಂಬ ಟ್ರಾಫಿಕ್ ಇರುತ್ತೆ. ಇಲ್ಲಿ ಕ್ರಾಸ್ ಮಾಡೋಕ್ಕಾಗಲ್ಲ. ಅಲ್ಲಂತೂ ತುಂಬಾನೇ ನಮ್ಗೆ ಸಮಸ್ಯೆ ಆಗ್ತದೆ ಸರ್. ಬರೋಕ್ಕಾಗಲ್ಲ. ವೆಹಿಕಲ್ಸ್ ಫುಲ್ ಬರ್ತಾ ಇರುತ್ತೆ. ಆ ಕಡೆ ಕ್ರಾಸ್ ಮಾಡೋಕ್ಕೂ ಆಗಲ್ಲ, ಮತ್ತು ಇಲ್ಲಿ ನಿಂತು ಇಲ್ಲಿ ಕಡೆ ಬರೋಕ್ಕೂ ಆಗಲ್ಲ. ಅಷ್ಟೊಂದು ಹಿಂಸೆ ಆಗ್ತದೆ ನಮ್ಗೆ. ಬಿದ್ದರೆ ತುಂಬಾನೇ ಹಿಂಸೆ ಆಗ್ತದೆ ಸರ್. ಜನಗಳಿಗಂತೂ ತುಂಬ ಕಷ್ಟ ಆಗುತ್ತೆ. ಪ್ರಾಣಾಪಾಯನೂ ಇದೆ ಅದರಿಂದ, ಮತ್ತು ತುಂಬ ಇದಾಗುತ್ತೆ.
ಬಾಬಾಸಾಪಾಳ್ಯದ ಬಳಿ ನಡೆಯುತ್ತಿರುವ ಮೆಟ್ರೋ ಕಾಮಗಾರಿ ಜಾಗದಲ್ಲಿ ಎರಡು ವಯಾಡಕ್ಟ್ಗಳನ್ನ ಅಳವಡಿಸಲಾಗಿದೆ. ಆದ್ರೆ ಅವುಗಳಿಗೆ ಯಾವುದರ ಸಪೋರ್ಟ್ ಕೂಡ ನೀಡಲಾಗಿಲ್ಲ. ಬರೀ ಎರಡು ರೋಪ್ಗಳಿಂದ ಅವುಗಳನ್ನ ಇರಿಸಲಾಗಿದೆ. ಕಳೆದ 3 ತಿಂಗಳುಗಳಿಂದ ಆ ವಯಾಡಕ್ಟ್ ಅಳವಡಿಕೆ ಮಾಡಿಲ್ಲ. ರೋಪ್ಗಳ ಮೂಲಕ ಅವುಗಳನ್ನ ನೇತು ಹಾಕಲಾಗಿದೆ. ಆದ್ರೆ ಅಷ್ಟು ಭಾರವಿರುವ ವಯಾಡಕ್ಟ್ಗಳನ್ನ ರೋಪ್ನಲ್ಲಿ ನೇತು ಹಾಕಿರೋದು ಜನರ ಜೀವಕ್ಕೆ ಕಂಟಕವೇ ಸರಿ ಅಂತ ಜನ ನಿಗಿ ನಿಗಿ ಕೆಂಡ ಕಾರ್ತಿದ್ದಾರೆ. ಇನ್ನು ಎಷ್ಟು ದೊಡ್ಡ ಅನಾಹುತ ಆದ್ರೆ bmrcl ಎಚ್ಚೆತ್ತುಕೊಳ್ಳುತ್ತೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ.
ಎಷ್ಟು ಅಂದರೆ ಇವಾಗ ಮೊದಲೇ ಒಂದ್ಸತಿ ಮೆಟ್ರೋ ಇದು ಕಾಮಗಾರಿಯಲ್ಲಿ ಒಂದು ಇದಾಗಿತ್ತು, ಅದನ್ನ ಮತ್ತೆ ಮತ್ತೆ ತಿರ್ಗಾ ಪದೇ ಆಗಬಾರ್ದು ಅಂತ ಹೇಳ್ತಾ ಇರೋದು. ಅದು ಯಾಕಂದರೆ ಮಕ್ಕಳು, ಸ್ಕೂಲ್ ಮಕ್ಕಳು ಓಡಾಡ್ತಾರೆ, ಕೆಲ್ಸಕ್ಕೆ ಹೋಗಿರ್ತಾರೆ, ಅವ್ರ ಫ್ಯಾಮಿಲಿಗೆ ಏನಾದ್ರು ತೊಂದರೆ ಆದರೆ ಆದಷ್ಟು ನೀವು ಬೇಗ ಮುಗಿಸೋದು ನೋಡಬೇಕು, ಪ್ಲಸ್ ಆದಷ್ಟು ಸ್ವಲ್ಪ ಇದ್ರಾಗ ಮಾಡಬೇಕು.
ಒಟ್ನಲ್ಲಿ ಒಂದು ಬಾರಿ ಆದ ತಪ್ಪನ್ನ ಸರಿಪಡಿಸಿಕೊಳ್ಳುವಲ್ಲಿ ನಮ್ಮ ಮೆಟ್ರೋ ಎಡವಿದೆ. ಮತ್ತೊಂದು ತಪ್ಪು ಆಗುವ ಮುನ್ನ ನಮ್ಮ ಮೆಟ್ರೋ ಎಚ್ಚೆತ್ತುಕೊಳ್ಳದೆ ಹೋದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಮುಂದಾಗೋ ಅನಾಹುತಗಳಿಗೆ bmrcl ನೇರ ಹೊಣೆಯಾಗಲಿದೆ. Charan Moodbidri, metro bureau, guarantee news.